ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ, ಇಲ್ಲ ಲೈವ್ ಯೂಟ್ಯೂಬ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. Because reason ಇಷ್ಟೇ, ನಾನು ಪ್ರೊಫೆಷ್ನಲಿ ಟ್ರೇಡರ್ ಆದ್ದರಿಂದ ನಾನು ಫಸ್ಟ್ ಫೋಕಸ್ ಟ್ರೇಡಿಂಗ್ ಕರೆ ಇರುತ್ತೆ. ನನಗೆ ಗೊತ್ತಿರೋಂಗೆ ನನ್ನ ಫ್ರೆಂಡ್ ಸರ್ಕಲ್ ಇರ್ಬೋದು, ಎಲ್ಲ ಕಡೆ ನೋಡಿರೋದು. ಸಿ ಯಾರು ನಿಮಗೆ ಪ್ರೊಫೆಷ್ನಲ್ ಟ್ರೇಡರ್ಸ್ ಇರ್ತಾರೆ ಅವರು ಲೈವ್ ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದಿಲ್ಲ ಮೇಜರಾಗಿ. ರೀಸನ್ ಇಷ್ಟೇ, because ಅವ್ರ ಪೊಸಿಷನ್ ಅವ್ರಿಗೆ ಹ್ಯಾಂಡ್ಲ್ ಮಾಡೋದೇ ಅಲ್ಲಿ ಹೆಕ್ಟಿಕ್ ಇರುತ್ತೆ. ಸೊ ಪೊಸಿಷನ್ ಏನಾಗ್ತಿದೆ ಚಾರ್ಟ್ ನೋಡಬೇಕು ಅದು ಇದು ಅಂತ. ಸೊ ಯಾರು ನಿಮಗೆ ಲೈಕ್ ಯೂಟ್ಯೂಬಲ್ಲಿ ಲೈವ್ ಪೊಸಿಷನ್ ತೋರಿಸ್ದಲ್ಲೇ ಲೈಕ್ ಜಸ್ಟ್ ನೀವು ಇಲ್ಲಿಂದ ತೊಗೊಂಡ್ರೆ ಇಲ್ಲಿ ತನಕ ರಾಕೆಟ್ ಆಗ್ತಿತ್ತು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಕೂತ್ಕೊಂಡು ಯೂಟ್ಯೂಬಲ್ಲಿ ಲೈವ್ ಮಾಡ್ತಾರೆ, ಅವರಿಂದ ಆದಷ್ಟು ದೂರ ಇರಿ. Because ಅವರು ಅದನ್ನು ಜಸ್ಟ್ ಮೈಂಡ್ಸೆಟ್ ಅವ್ರಿಗೆ ಲೈಕ್ ಟ್ರೇಡ್ ಮಾಡ್ತಿದ್ರೆ ಡೆಫಿನೆಟಾಗಿ ಅವರು ಆ ಪೊಸಿಷನ್ಸ್ಗಳನ್ನ ಟ್ರೇಡ್ ಮಾಡ್ತಿರೋಲ್ಲ. ಹಾಗಾಗಿ ಸೊ ಇವತ್ತಿಂದು ಲೈಕ್ ಹೇಳಬೇಕಂದ್ರೆ ನಾನಿವತ್ತು ಟ್ರೇಡ್ ಮಾಡಿಲ್ಲ. ರೀಸನ್ ಇಷ್ಟೇ, some personal health issues and personal emergency, I went outside. So ನಾನು ಸಮ್ ಫ್ಯಾಮಿಲಿ ಇಶ್ಯೂಸ್ ಸಡನ್ನಾಗಿ ಬಂದಿದ್ದರಿಂದ ಬೆಳಗ್ಗೆನೇ ನಾನು ಹೋಗ್ಬೇಕಾಗಿ ಬಂತು, ನಾನು ನೋಡಿಲ್ಲ. ಸೊ ಇವಾಗ ಜಸ್ಟ್ ನಾನು ಮಾರ್ಕೆಟ್ನ ಬಂದು ನೋಡ್ತಿರೋದೇ ಆಲ್ಮೋಸ್ಟ್ ಲೈಕ್ ಈ ಒಂದು ಹತ್ತು ಹದಿನೈದು ನಿಮಿಷದ ಹಿಂದೆ. ಬಟ್ ನಾನು ನಿಮಗೆ ಏನಂದರೆ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಹಾಕಿ ಮುಂಚೆ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋಣ, because analysis ಹೇಗಿತ್ತು, ನಮ್ಮ ಮೈಂಡ್ಸೆಟ್ ಹೇಗಿತ್ತು ಅನ್ನೋದು ಕೂಡ. ನಾನು ನಿನ್ನೆ ಸ್ಟೂಡೆಂಟ್ಸ್ಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ, ನಿಫ್ಟಿಯಲ್ಲಿ ಈ ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟು ಕಂಪ್ಲೀಟ್ ವಾಲಟೈಲ್ ಇರುತ್ತೆ market. So be careful, because until unless ನಮಗೆ these three lines ಕೆಳಗಡೆ ಟ್ರೇಡ್ ಮಾಡಬೇಕು ಇಲ್ಲ ಮೇಲ್ ಟ್ರೇಡ್ ಮಾಡಬೇಕು. ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟ್ ಟೋಟಲಿ ಸೈಡ್ ವೇಸ್ ಇರುತ್ತೆ. ಸೊ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ. ಮಾರ್ಕೆಟ್ ಬೆಳಗ್ಗೆನೇ complete sideways and total sideways ಟ್ರೇಡಿಂಗ್ನ ಮಾಡ್ತಾಯಿತ್ತು ಮಾರ್ಕೆಟಲ್ಲಿ. ಸೊ ಈ ಥರ ಟ್ರೇಡ್ ಮಾಡ್ಬೇಕಾದ್ರೆ ಈಸಿ ಇರೋದಿಲ್ಲ ಮಾರ್ಕೆಟು ಟ್ರೇಡ್ ಮಾಡಲಿಕ್ಕೆ. ಹಾಗಾಗಿನೇ ಲೈಕ್ ನಾನು ಹೊರಗಡೆ ಇದ್ದಾಗ ಜಸ್ಟ್ ನಾನು ನೋಡಿದಾಗ ಮಾರ್ಕೆಟ್ ಎಲ್ಲೋ ಇಲ್ಲೇ ಎಲ್ಲೋ ಟ್ರೇಡ್ ಮಾಡ್ತಾಯಿತ್ತು, I guess ಈ ಲೆವೆಲಲ್ಲೆಲ್ಲೋ. ಸೊ ಬೆಳಗ್ಗೆ ಹೇಳ್ದಂಗೆ ಸೈಡ್ ವೇಸ್ ಇದೆ ಅಂತ. ಬಟ್ ಲೈಕ್ ನಮ್ಮ ಈ ಪ್ರಿಡಿಕ್ಷನ್ ಪ್ರಕಾರ ಮಾರ್ಕೆಟ್ ಇದನ್ನು ಬ್ರೇಕ್ ಡೌನ್ ಕೂಡ ಆಯಿತು. ಬಟ್ ಏನಂದರೆ ಆಲ್ಮೋಸ್ಟ್ ಎರಡು ಗಂಟೆ ಮೇಲೆ ಟ್ರೇಡಿಂಗ್ ಇದು. ಸೊ it's easy ಆಗೋದಿಲ್ಲ, ಓಕೆನಾ. ಎರಡು ಗಂಟೆ ಮೇಲೆ ಟ್ರೇಡ್ ಮಾಡಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ, because ಮಾರ್ಕೆಟಲ್ಲಿ ಎರಡು ಕಡೆ ಮೂವ್ಮೆಂಟ್ ಕೂಡ ಆಗ್ಬೋದು. ಲೈಕ್ ರಿವರ್ಸಲ್ಲಿ ಹೇಗೆ ಬರ್ತಿದೆ ನೋಡಿ, ರಿವರ್ಸಲ್ ಕೂಡ. ಹಾಗಾಗಿನೇ ನಾನು ಯಾರಿಗೂ ಅಷ್ಟು ಪ್ರಿಫರಬಲ್ ಆಗಿ ಹೇಳೋದಿಲ್ಲ ಎರಡು ಗಂಟೆ ಮೇಲೆ ಟ್ರೇಡ್ ಮಾಡಿ ಅಂತ. ಸೊ ಇದು ಲೈಕ್ ಇವತ್ತಿಂದು ನಮ್ಗೆ ಮಾರ್ಕೆಟಲ್ಲಿ ಅನಾಲಿಸಿಸ್ ನಿನ್ನೆಗೆ ನಾನು ಏನು ಸ್ಟೂಡೆಂಟ್ಸ್ಗಳಿಗೆ ಐಡಿಯಾಸ್ ಕೊಟ್ಟಿದ್ದೆ ಅದು. ಬ್ಯಾಂಕ್ ನಿಫ್ಟಿ ನೋಡೋಣ, because like ನಾವು ಏನು ಪ್ರೀವಿಯಸ್ ಡೇ ಏನು ಗೈಡ್ ಮಾಡಿರ್ತೀನಿ, ಬೇಸ್ಡ್ ಆನ್ ಮಾರ್ಕೆಟ್ ನೇಚರ್ ಮೇಲೆ ಗೈಡ್ ಮಾಡಿರ್ತೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ ಕ್ಲಿಯರಾಗಿ ಹೇಳಿದೆ, ಬ್ಯಾಂಕ್ ನಿಫ್ಟಿ ಬಂದು ಹೋಲ್ಡ್ ಮಾಡಿದೆ, ಒಂದು ಬೈಯಿಂಗ್ ಸೈಡ್ ಮೂವ್ ಸಿಗ್ಬೋದು ಅಂತ. ಸಿ ಅವರ ನಮ್ಮ ಸಪೋರ್ಟ್ ಲೈನ್ಸ್ಗಳು ಏನಿದಾವೆ ಎಷ್ಟು ನೀಟಾಗಿ ವರ್ಕ್ ಆಗಿದ್ದಾವೆ ನೋಡಿ. ಅಲ್ಲಿಂದಲೇ ಮಾರ್ಕೆಟ್ ಒಂದು ಅಪ್ ಸೈಡ್ ಫಾಸ್ಟ್ ಮೂನ ಕೊಡ್ತು. ಸೊ ಅಪ್ ಸೈಡ್ ಫಾಸ್ಟ್ ಮೂನ ಕೊಟ್ಟು ರೆಸಿಸ್ಟೆನ್ಸ್ ಎಲ್ಲಿಂದ ತೊಗೊಂಡಿದೆ, ಹಾಗೇ ನಮ್ಮ ರೆಸಿಸ್ಟೆನ್ಸ್ ಝೋನಿಂದಲೇ ರೆಸಿಸ್ಟೆನ್ಸ್ನ ತೊಗೊಂಡಿದೆ ಮಾರ್ಕೆಟು. ಅಫ್ಕೋರ್ಸ್ ಒಂದು ಫೈವ್ ಸಿಕ್ಸ್ ಪಾಯಿಂಟ್ ಮಿಸ್ ಆಗಿರ್ಬೋದು, ಬಟ್ ಅಲ್ಲಿಂದಲೇ ರೆಸಿಸ್ಟೆನ್ಸ್ ತೊಗೊಂಡು ಅಗೇನ್ ಡೌನ್ ಸೈಡ್ ಬಂದಿದೆ. ಸೊ ಇವಾಗ ಇದನ್ನು ಬ್ರೇಕ್ಔಟ್ ಕೂಡ ಮಾಡಿದೆ. ನಿಮಗೆ ಇವತ್ತು ಪಿಕ್ಚರ್ ಪರ್ಫೆಕ್ಟ್ ಟ್ರೇಡ್ ಯಾವುದು, ಬೆಳಗ್ಗೆನೇ ಇಲ್ಲಿ ಎಲ್ಲರೂ ಟ್ರೇಡ್ ಮಾಡಿದೆ. ಡೆಫಿನೆಟಾಗಿ ನಾನು ಇವತ್ತು ಬ್ಯಾ ಇದ್ದಿದ್ರೆ ಬ್ಯಾಂಕ್ ನಿಫ್ಟಿಯಲ್ಲೇ ಟ್ರೇಡ್ ಮಾಡ್ತಿದ್ದೆ, ಯಾಕೆಂದರೆ ನಿಫ್ಟಿ ಫ್ಲಾಟಿಶ್ ಓಪನ್ ಆಗಿದೆ, ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ ಅನ್ನೋದು ಗೊತ್ತಿದೆ ನಿಫ್ಟಿಯಲ್ಲಿ. ಸೊ ಹಾಗಾಗಿ ಬ್ಯಾಂಕ್ ನಿಫ್ಟಿ ಕ್ಲಿಯರ್ ಕಟ್ಟಾಗಿ ನಮ್ಮ ಸಪೋರ್ಟ್ ಝೋನಲ್ಲಿ ಟ್ರೇಡ್ ಮಾಡ್ತಿದ್ದೆ. Why can't take a trade ಅಂತ ಡೆಫಿನೆಟಾಗಿ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ನ ತೊಗೊಳ್ತಿದ್ದೆ ನಾನು ಇದ್ದಿದ್ರೆ. But unfortunately I missed it. That's okay, no problem, because like some time unpredictable issues ಬಂದಾಗ we need to ಆಗ ಅದಕ್ಕೂ ನಾವು ರೆಸ್ಪಾಂಡ್ ಮಾಡಲೇಬೇಕಾಗುತ್ತೆ. ಹಾಗಾಗಿನೇ ಸೊ ಇದು ಇದು ನನ್ನ ನಿನ್ನೆ ಅನಾಲಿಸಿಸಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೆ. ಸೊ ಇವತ್ತಿಂದು ಇವಾಗ ಯು ನಾನು ಯೂಟ್ಯೂಬ್ ಈ ವಿಡಿಯೋ ಅಪ್ಲೋಡ್ ಆಗ್ತಿದ್ದಂಗೆ ನನ್ನ ಸ್ಟೂಡೆಂಟ್ಸ್ಗೂ ಕೂಡ ವೀಡಿಯೋಸ್ನ ನಾನು ರೆಡಿ ಮಾಡಬೇಕು, ಮಾರ್ಕೆಟ್ ಏನಾಗಿದೆ, ನಾಳೆ ಏನಾಗ್ಬೋದು, ಅದು ಇದು ಅಂತ. ಸೊ ನಿಮಗೆ ಕಲಿಯೋ ಅಂಥವ್ರಿದ್ದರೆ ನಮ್ಮದು ಬುಧವಾರ ಈ ಶುಕ್ರವಾರದ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ನನ್ನ ವಾಯ್ಸ್ ನಿಮಗೆ I guess ಫಂಬ್ಲಿಂಗ್ ಥರ ಇರ್ಬೋದು. ಎಸ್, ನನಗೆ ಹೆಲ್ತ್ ಕೂಡ ಅಪ್ಸೆಟ್ ಇದೆ ಆ್ಯಂಡ್ ಸಮ್ ಲೈಕ್ ನಿನ್ನೆ ಈವ್ನಿಂಗ್ ನಾನು ಕೂಡ ಮಳೆಯಲ್ಲಿ ಸ್ವಲ್ಪ ನೆಂದಿದ್ರಿಂದ I just felt completely health ಕೂಡ ಅಪ್ಸೆಟ್ ಇದೆ. That's okay, because ನಮಗೆ ಏನಂದರೆ ಲೈಕ್ ನನಗೂ ಇವಾಗ ಹೆಂಗೆ ಹ್ಯಾಬಿಟ್ ಆಗುತ್ತೆ ಅಂದರೆ ಯೂಟ್ಯೂಬಲ್ಲಿ ನಾನು ಏನು ಮಾಡಿಲ್ಲ ಅಂದ್ರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡೋಣ, ಅಟ್ಲೀಸ್ಟ್ ಕಲಿಯೋ ಅಂಥವ್ರು ನೋಡ್ತಾರೆ ಅನ್ನೋ ರೀಸನ್ಗೆ ನಾನು ವೀಡಿಯೋನ ಮಾಡಿ ಹಾಕ್ತಾ ಇರ್ತೀನಿ. ಓಕೆ, ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ಪಿಕ್ಚರ್ ಪರ್ಫೆಕ್ಟ್ ಎಂಟ್ರೀಸ್ ಯಾವುದು ಅನ್ನೋದು ನಿಮಗೆ ಕ್ಲಿಯರಾಗಿ ಇದು ಏನು ಹೇಳಿದ್ನಲ್ಲ, ಸೊ ಇಲ್ಲಿ ತನಕ ಎಲ್ಲ ನೀವು ಮೂನ ಕ್ಯಾಪ್ಚರ್ ಮಾಡ್ತೀನಿ ಅನ್ನೋದು ಸುಳ್ಳು. ಆಲ್ವೇಸ್ ನಮಗೇನು ಇಲ್ಲಿ ಎಂಟ್ರಿ ಆದೋ ನಮಗೆ ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ ಸಿಗ್ತಾ, just take it and move out from the market. ಓಕೆನಾ? ನೀವು ಎಂಟ್ರಿ ಆಗಿದ್ದ ಪ್ಲೇಸಿಂದ ಪ್ರಾಫಿಟ್ ಸಿಗ್ತಾ ಇದೆ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪೊಸಿಷನ್ನ ಹೋಲ್ಡ್ ಮಾಡ್ಕೊಂಡು ಇಟ್ಕೊಬೇಡಿ. ಪ್ರಾಫಿಟ್ ಆಯಿತಾ, just take it and run away from the market. ಅದನ್ನೇ ಮಾಡಿದ್ರೇ ನೀವು ಈಸಿ ಆಗೋದು. ಸೊ ಇಲ್ಲಿಂದ ನೀವು ಪುಟ್ ಸೈಡ್ ಯಾರೋ ಟ್ರೇಡ್ ತೊಗೊಂಡವ್ರಿಗೂ ಕೂಡ ಉತ್ತಮವಾದ ಪ್ರಾಫಿಟ್ ಆಗಿದೆ. ಅದಾದಮೇಲೆ ಮಾರ್ಕೆಟ್ ನೋಡಿ ಟೋಟಲಿ ಸೈಡ್ ವೇಸ್ ಬಿದ್ದಿದೆ. ನಮ್ಮ ಲೆವೆಲ್ನ ಬ್ರೇಕ್ ಔಟ್ ಆದಮೇಲೆ ಎಷ್ಟು ನೀಟಾಗಿ ಮಾರ್ಕೆಟಲ್ಲಿ ಒಂದು ಡೌನ್ ಸೈಡ್ ಕೂಡ ಮೂಮೆಂಟ್ನ ಕೊಟ್ಟಿದೆ. ಸೊ ಅದಕ್ಕೆ ಹೇಳೋದು this is all learning skills. So ನೀವು ಎಲ್ಲಿ ತನಕ ಲರ್ನಿಂಗ್ ನೀವು ಬೆಳೆಸ್ಕೊಳ್ಳಲ್ಲ ಅಲ್ಲಿ ತನಕ ನಿಮ್ಗೆ ಅರ್ನ್ ಮಾಡೋದು ನಿಮಗೂ ಕೂಡ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳೋದು ಆಲ್ವೇಸ್ ಲರ್ನ್. ಮಾರ್ಕೆಟ್ನ ನೀವು ಕಲಿಯೋ ಕಡೆ ಎಷ್ಟು ಜಾಸ್ತಿ ಸಮಯ ಕೊಡ್ತಾ ಹೋಗ್ತೀರಾ ಅಷ್ಟು ನಿಮಗೆ ಮಾರ್ಕೆಟು ನಿಮ್ಮನ್ನು ಪ್ರಾಫಿಟಬಲ್ ಕಡೆ ಮೂವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಸೊ ಕಲಿಯೋದು ತುಂಬಾ ಇಂಪಾರ್ಟೆಂಟು, ಯಾವುದೇ ಫೀಲ್ಡ್ ಆದರೂ ಅಷ್ಟೇ ಫೋಕಸ್ ಆನ್ ಲರ್ನಿಂಗ್. ನಿಫ್ಟಿಯಲ್ಲಿ ನಾನು ಹೇಳ್ದಂಗೆ ಪಿಕ್ಚರ್ ಪರ್ಫೆಕ್ಟ್ ಏನಕ್ಕೆ ಸೈಡ್ ವೇಸ್ ಇತ್ತು? ಈಗ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಯಾಕೆ ನಾನು ಇಲ್ಲಿಂದ ಸಪೋರ್ಟ್ ತಗೊಳುತ್ತೆ ಹೇಳಿದೆ ಅಂದರೆ, ಬ್ಯಾಂಕ್ ನಿಫ್ಟಿ ನಿನ್ನೆ ಸ್ಮಾಲ್ ರೇಂಜಲ್ಲಿ ಸ್ಕ್ವೀಸ್ ಆಗಿತ್ತು, ಓಕೆನಾ, ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ನಿಫ್ಟಿ ಆಗಾಗಿರಲ್ಲ. ನಿಫ್ಟಿಯಲ್ಲಿ ನಿನ್ನೆ ವೈಡ್ ರೇಂಜ್ ಸ್ಕ್ವೀಸ್ ಆಗಿದೆ. Because wide range ಇದ್ದಾಗ ಒಂದು ಇನ್ಸೈಡ್ ಕ್ಯಾಂಡಲ್ ಎಕ್ಸ್ಪೆಕ್ಟೆಡ್ ಇತ್ತು ನಿಫ್ಟಿಯಲ್ಲಿ ಫ್ಲಾಟಿಶ್ ಓಪನ್ ಆದರೆ. ಬಟ್ ಅಫ್ಕೋರ್ಸ್ ಮಧ್ಯಾಹ್ನ ಮೇಲೆ ಬಂದಿದೆ. ಇದು ಮಧ್ಯಾಹ್ನ ಮೇಲೆ ಮೂನ ನಾವು ಯಾವತ್ತೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಬೆಳಗ್ಗೆ ಏನೊಂದು two to three hours move ಏನಿರುತ್ತಲ್ಲ, ಇದು ನಮ್ಮ ಕೈಯಲ್ಲಿ ನಮಗೆ ಪ್ರಿಡಿಕ್ಷನ್ ಈಸಿ ಇರುತ್ತೆ. Because market gap up ಆದರೆ ಗ್ಯಾಪ್ ಡೌನ್ ಆದರೆ ಆ ಬಿಹೇವಿಯರ್ ನೇಚರ್ ಇರುತ್ತೆ. ಈ ಮಧ್ಯಾಹ್ನದ ಮೂವ್ ಏನಿದೆ, it's a big player move. Big player profit book ಮಾಡಿದ್ದಾರೆ ಟಾಪಿಂದ ಡೆಫಿನೆಟಾಗಿ. ಈಗ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕಂದ್ರೆ ಒಂದು ಪಿಕ್ಚರ್ ಪರ್ಫೆಕ್ಟ್ ಎಮ್ ಕೂಡ ಕಾಣಿಸ್ತಿದೆ ನಿಫ್ಟಿಯಲ್ಲಿ, ಓಕೆನಾ. ಸೊ ಇದು ನಿಮಗೆ ನೆಕ್ಲೈನ್ನ ಬ್ರೇಕ್ ಫಸ್ಟ್ ಎಮ್ಮಲ್ಲಿ ಬ್ರೇಕ್ ಡೌನ್ ಕೂಡ ಆಗಿದೆ. ಸೊ ಸೆಕೆಂಡ್ ಲೆವೆಲಲ್ಲಿ ಇಲ್ಲಿ ಕೂಡ ಬ ಸಪೋರ್ಟ್ ತೊಗೊಳ್ತಾ ಇದೆ. ಲಾಸ್ಟು ಬೈಯಿಂಗ್ ಸಿಂಗ್ ಎಲ್ಲಿ ಹೋಗಿತ್ತು ಅಲ್ಲಿಂದಲೇ ಮಾರ್ಕೆಟ್ ಸಪೋರ್ಟ್ ತೊಗೊಳ್ಳಿಕ್ಕೆ ಟ್ರೈ ಮಾಡ್ತಿದೆ, ಓಕೆನಾ. ಸೊ ಇಲ್ಲಿಂದ ಸಪೋರ್ಟ್ ತೊಗೊಂಡು ಮೇಲಾಗುತ್ತಾ? Don't know, ಗೊತ್ತಿಲ್ಲ ಅದು ನಮಗೆ. ಮೇಲೆ ಹೋಗ್ಲೂಬೋದು, ಹೋಗ್ದಲ್ಲೇ ಇರ್ಲೂಬೋದು. ಬಟ್ ನಾಳೆಗೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಒಂದು ಪುಟ್ ಸೈಡ್ ಟ್ರೇಡ್ ಅಂತೂ ಈಸಿಯಾಗಿ ಸಿಗುತ್ತೆ. Let's see fine tune, ನಾಳೆ ನೋಡೋಣ. ನಾಳೆ ನಾಳೆಗೆ ನಾಳೆ ಅದ್ರ ಬಗ್ಗೆ ಇವತ್ತು ತಲೆ ಕೆಡಿಸ್ಕೊಂಬೇಡಿ. ಕಲಿಯೋ ಅಂಥವ್ರಿದ್ರೆ ನಂದು ಈ ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಆ್ಯಂಡ್ ಮೋರೆವರ್ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಸಿ ನೀವು ಎಲ್ಲಾದರೂ ಈಗ ನನಗೆ ತುಂಬ ಕೆಲವೊಂದು ಮೆಸೇಜ್ಗಳು ನೋಡ್ತೀನಿ, ಸರ್ ನಾವು ಅದನ್ನು ಕಲ್ತು ಇದನ್ನು ಕಲ್ತು ನಮ್ಗೆ ಅದು ಯೂಸ್ ಆಗಲಿಲ್ಲ, ಇದು ಆಗಲಿ ಯೂಸ್ ಆಗಲಿಲ್ಲ. ಸಿ ಅದು ಏನು ಗೊತ್ತಾ, ನಿಮಗೆ ಪ್ರತಿಯೊಂದೂ ಇಂಡಿಕೇಟರ್ ಆಗಲಿ ಟೂಲ್ಸ್ ಆಗಲಿ ಯಾವುದೇ ಆದರೂ ವರ್ಕ್ ಆಗ್ತವೆ.
ಬೇಸ್ಡ್ ಆನ್ ಮಾರ್ಕೆಟ್ ನೇಚರ್ ನಿಮಗೆ ಗೊತ್ತಿರಬೇಕು. ಮಾರ್ಕೆಟ್ ಹೆಂಗೆ ವರ್ಕ್ ಆಗ್ತಿದೆ ಅನ್ನೋದು ಗೊತ್ತಿದ್ದರೆ ಎಲ್ಲದೂ ವರ್ಕ್ ಆಗ್ತವೆ. ನಿಮಗೆ ಅದು ಹೆಂಗೆ ವರ್ಕ್ ಆಗ್ತಿದೆ ಅನ್ನೋದು ಗೊತ್ತಿಲ್ಲ ಅಂದಾಗ ನಿಮ್ಗೆ ಯಾವುದ್ರಲ್ಲೂ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ನೀವು ಇಶ್ಯೂನ ಫೇಸ್ ಮಾಡೋದು. ಸೊ ಹಾಗಾಗಿನೇ ನಾನು ಹೇಳೋದು, so focus on learning. Learning ಬಗ್ಗೆ ನೀವು ಎಷ್ಟು ಲರ್ನ್ ಮಾಡ್ತೀರಾ ಮಾರ್ಕೆಟ್ ಅಷ್ಟು ಈಸಿ ಆಗ್ತಾ ಹೋಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕಮೆಂಟ್ ಬಾಕ್ಸ್ ಅಂತೂ ಆಫ್ ಇರುತ್ತೆ, always I say in videos. Okay, thank you all.